ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಬಸ್ ಚಾಲಕರ ಹುಚ್ಚಾಟ ಯಾಕೋ ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ. ನೋಡಿ, ವಿರುದ್ಧ ದಿಕ್ಕಿನಲ್ಲಿ ಖಾಸಗಿ ಬಸ್ಸೊಂದು ಸಂಚರಿಸಿ ಎಡವಟ್ಟನ್ನ ಮಾಡಿದೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಬಸ್ ಚಾಲಕರ ಹುಚ್ಚಾಟ ಹೆಚ್ಚಾಗಿದೆ. ವಿರುದ್ಧ ದಿಕ್ಕಿನಲ್ಲಿ ಬಸ್ ಚಲಾಯಿಸಿದ್ದಾನೆ ಖಾಸಗಿ ಬಸ್ ಚಾಲಕ. ವಿರುದ್ಧ ದಿಕ್ಕಿನಲ್ಲಿ ಬಸ್ ವೇಗ ನೋಡಿ ಸವಾರರಿಗೆ ಆತಂಕ ಎದುರಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಆ ಹುಚ್ಚಾಟದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಒನ್ ವೇಯಲ್ಲಿ ಹೋಗ್ತಿರೋ ಖಾಸಗಿ ಬಸ್ನ ಆ ವಿಡಿಯೋವನ್ನು ಪೋಸ್ಟ್ ಮಾಡಲಾಗಿದೆ. VRL bus ಚಾಲಕನ ಹುಚ್ಚಾಟದ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ಆ ಬಸ್ ನೋಡಿ ಯಾವ ಸ್ಪೀಡಲ್ಲಿ ಹೋಗ್ತಾ ಇದೆ, ಹಾಗಂತ ಸರಿಯಾದ ದಿಕ್ಕಿನಲ್ಲಿ ಸಂಚಾರ ಮಾಡ್ತಾ ಇದೆಯಾ? ಇಲ್ಲ, ಅದು ಒನ್ ವೇ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಈ ಬಸ್ಸು ಘಟನೆ ಏನಿದೆ ಅದು ಯಾವಾಗ ನಡೆದಿದ್ದು, ಯಾಕೆ ಈ ಮಟ್ಟಿಗಿನ ಹುಚ್ಚಾಟ ಇದೆ? ಮೊದಲನೇ ಸಲನ ಅಥವಾ ಆವಾಗ ಇಂಥದ್ದು ಘಟನೆಗಳು ಸಂಭವಿಸ್ತಾ ಇರತ್ತಾ? ಏನಿದೆ ಮಾಹಿತಿ?
ದಿವ್ಯಾ, ರಾಜ್ಯದಲ್ಲಿರುವಂತಹ ಖಾಸಗಿ ಬಸ್ಗಳ ಚಾಲಕರೇನಿದ್ರು ಅವ್ರ ಹುಚ್ಚಾಟ ಆಗಾಗ ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣ ಆಗ್ತದೆ. ಅದೇ ಆಕ್ರೋಶಕ್ಕೆ ಇದೀಗ ಮತ್ತೊಂದು ಬಸ್ ಚಾಲಕನ ಒಂದು ಉದಾಹರಣೆಗೆ ಸಿಗ್ತಾ ಇರುವಂತದ್ದು. ಆ ಉದಾಹರಣೆ ಎನ್ನುವಂಥದ್ದನ್ನು ನೋಡ್ತಾ ಹೋದ್ರೆ ವಿಜುವಲ್ಗಳು ಕೂಡ ಸಾಕ್ಷಿ ಆಗ್ತಾ ಇರುವಂತದ್ದು. ಸಾರ್ವಜನಿಕರ ಜೊತೆಗೆ ಇತರ ಪ್ರಯಾಣಿಕರಿಗೆ ಭಯ ಹುಟ್ಟಿಸುವಂತ ಕೆಲಸವನ್ನ ಆ ಒಂದು ಚಾಲಕ ಮಾಡ್ತಿದ್ದಾನೆ ಎನ್ನುವಂತ ಒಂದು ಹುಚ್ಚಾಟದ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ನಿಲ್ಲದಂತಹ ಒಂದು ಈ ರೀತಿಯ ಚಾಲಕರ ಹಠಾಸ ಏನಿದೆಯೋ, ಹುಚ್ಚಾಟ ಏನಿದೆಯೋ, ಆ ವಿರುದ್ಧ ದಿಕ್ಕಿನಲ್ಲಿ ಬಸ್ ಚಾಲಾಯಿಸಿ ಖಾಸಗಿ ಬಸ್ ಚಾಲಕ ಏನಿದಾನೋ, ಅಂದ್ರೆ ಖಾಸಗಿ ಕಂಪನಿ VRL bus ಎನ್ನುವಂತಹ ವಿಜುವಲ್ ಕೂಡ ಸಾಕ್ಷಿ ಆಗ್ತಾ ಇದೆ.
ಹೌದು.
ಈ ಒಂದು ಚಾಲಕ ಏನಿದ್ದಾನೋ ವಿರುದ್ಧ ದಿಕ್ಕಿನಲ್ಲಿ ಅಂದ್ರೆ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಅದೆಷ್ಟೋ ಅಪಘಾತಗಳು ಸಂಭವಿಸ್ತಾ ಇದ್ದಾವೆ ಇತ್ತೀಚಿನ ದಿನಗಳಲ್ಲಿ. ಅಪಘಾತ ಸಂಭವಿಸಿದ್ರೆ ಅಲ್ಲಿ ಸಾವು ನೋವು ಎನ್ನುವಂಥದ್ದು ದೊಡ್ಡ ಮಟ್ಟದಲ್ಲಿ ಕೂಡ ಆಗ್ತಾ ಇದೆ. ಇಷ್ಟೆಲ್ಲ ಉದಾಹರಣೆಗಳಿದ್ರು ಕೂಡ ಅದೇ ರಸ್ತೆಯಲ್ಲಿ ಮೈಸೂರು ಬೆಂಗಳೂರು Highway ಏನಿದೆಯೋ ಸಾಕಷ್ಟು ವಾಹನಗಳು, ದೊಡ್ಡ ದೊಡ್ಡ ವಾಹನಗಳು, ಲಕ್ಷಾಂತರ ವಾಹನಗಳು ಪ್ರತಿನಿತ್ಯವೂ ಕೂಡ ಸಂಚಾರ ಮಾಡ್ತವೆ. ಈ ಒಂದು ರಸ್ತೆಯಲ್ಲೇ ಈ ಹುಚ್ಚಾಟ ಮೆರೆತಿರುವಂತದ್ದು ವೈರಲ್ ಆಗ್ತಾ ಇದೆ. ಅಂದ್ರೆ ಸರಿದಾರಿಯಲ್ಲಿ ಹೋಗ್ತಿದ್ದಂತ ಒಬ್ಬ ಕಾರ್ ಚಾಲಕ ಈ ಬಸ್ ಚಾಲಕನ ಹುಚ್ಚಾಟವನ್ನ ನೋಡಿ ವಿಡಿಯೋವನ್ನ ಮಾಡ್ಕೊಂಡು ಸದ್ಯ ದೂರಿನ ಮೂಲಕವಾಗಿ ಎಕ್ಸ್ ನಲ್ಲಿ ದೂರು ದಾಖಲಿಸಕ್ಕೆ ಆಗದೇ ಇದ್ರು ಕೂಡ ಸಂಬಂಧಪಟ್ಟಾಗೆ ಇಲಾಖೆಯವರು ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಸೂಚನೆ ಕೊಡುವಂತ ಕೆಲಸ ಕೂಡ ಆಗ್ತಾ ಇದೆ. ಯಾರಾದ್ರೂ ಈ ಒಂದು ವಿಡಿಯೋವನ್ನು ನೋಡಿದ್ರೆ ಕೂಡಲೇ ಈ ಚಾಲಕನ ವಿರುದ್ಧವಾಗಿ ಕ್ರಮಕ್ಕೆ ಮುಂದಾಗಿ ಎನ್ನುವಂತಹ ಒತ್ತಾಯವನ್ನು ಕೂಡ ಈ ವಿಡಿಯೋವನ್ನ ಹಾಕಿ ಒತ್ತಾಯವನ್ನ ಮಾಡ್ತಾ ಇರುವಂತದ್ದು ದಿವ್ಯಾ. ಒಟ್ಟಾರೆ ಈ ಒಂದು ರಸ್ತೆಯಲ್ಲಿ ಪ್ರತಿನಿತ್ಯವೂ ಕೂಡ ಲಕ್ಷಾಂತರ ವಾಹನಗಳು ಸಂಚಾರ ಮಾಡ್ತಿರ್ತವೆ, ಆಗಾಗ ಅಪಘಾತಗಳಾಗ್ತಾ ಇರ್ತವೆ. ಈ ಹುಚ್ಚಾಟ ಮೆರೀತಿರುವಂತ ಚಾಲಕನ ವಿರುದ್ಧ ಕ್ರಮಕ್ಕೆ ಒತ್ತಾಯವನ್ನು ಹೇರಲಾಗ್ತಿರುವಂತದ್ದು ಕೂಡ ಇದೆ. ಜೊತೆಗೆ ಕಮೆಂಟ್ ನಲ್ಲೂ ಕೂಡ ಸಾಕಷ್ಟು ಜನರು ಈ ಚಾಲಕನ ಹುಚ್ಚಾಟವನ್ನ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.